12 ಮಾರ್ಚ್ 1993 ಮುಂಬೈ ನಗರವನ್ನ ರಕ್ತದ ನದಿಯಂತೆ ಮುಳುಗಿಸಿದಂತಹ ದಿನ. ಭಾರತದಲ್ಲಿ ನಡೆದಂತಹ ಭೀಕರ ಭಯೋತ್ಪಾದನೆಯ ಆರಂಭ ಈ ಒಂದು ದಾಳಿ. ನೂರಾರು ನಿರಪರಾಧ ಜೀವಿಗಳು ತಕ್ಷಣವೇ ಪ್ರಾಣ ಬಿಟ್ಟಂತಹ ಈ ಒಂದು ದಿನ. ವೀಕ್ಷಕರೇ, ನಾನಿವತ್ತು 1993ಯ ಮುಂಬೈ ಬ್ಲಾಸ್ಟ್ ನ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತಾ ಇದ್ದೇನೆ. ಈ ಒಂದು ವಿಡಿಯೋನ ಎಲ್ಲರೂ ನೋಡ್ಲೇಬೇಕು. ಯಾಕಂದ್ರೆ ಆ ಒಂದು ದಿನ ನಡೆದಂತಹ ಒಂದು ದಾಳಿಯಿಂದ ಭಾರತಕ್ಕೆ ಎಷ್ಟು ನಷ್ಟ ಆಯಿತು, ಈ ಒಂದು ದಾಳಿಯನ್ನ ಮಾಡಿದಂತಹ ಮಾಸ್ಟರ್ ಮೈಂಡ್ ಯಾರು, ಎಲ್ಲೆಲ್ಲಿ ಈ ಒಂದು ದಾಳಿಗಳನ್ನ ನಡೆಸಲಾಯಿತು, ಎಲ್ಲದರ ಬಗ್ಗೆ ನಿಮ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸಲಾಗುತ್ತೆ. ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ. ಬನ್ನಿ, ಈ ಒಂದು ವಿಡಿಯೋನ ಶುರು ಮಾಡೋಣ. ಅದಕ್ಕೂ ಮುಂಚೆ ಇಂತಹ ಒಂದು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಅನ್ನ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. 1992ರ ಡಿಸೆಂಬರ್ನಲ್ಲಿ ಅಯೋಧ್ಯೆಯ ಬಾಬ್ರಿ ಮಸೀದಿಯ ಧ್ವಂಸವು ಭಾರತವನ್ನ ಕದಡಿ ಹಾಕಿತ್ತು. ಇದರ ಪರಿಣಾಮವಾಗಿ ಮುಂಬೈ ಸೇರಿದಂತೆ ಅನೇಕ ನಗರಗಳಲ್ಲಿ ಹಿಂಸಾಚಾರಗಳು ಭುಗಿಲೆದ್ದವು. ಈ ಹಿಂಸಾಚಾರದಲ್ಲಿ ಸಾವಿರಾರು ಮುಸ್ಲಿಮರು ತೊಂದರೆಯನ್ನ ಅನುಭವಿಸಲಾಯಿತು. ಇದಕ್ಕೆ ಪ್ರತೀಕಾರವಾಗಿ ಮುಂಬೈನಲ್ಲಿ ಒಂದು ಭೀಕರ ದಾಳಿಯ ಪ್ಲಾನ್ ಅನ್ನ ರೂಪಿಸಲಾಗಿತ್ತು. ಈ ಒಂದು ದಾಳಿಯ ಹಿಂದೆ ಡಿ ಕಂಪನಿ ಎಂಬ ಒಂದು ಅಂಡರ್ ವರ್ಲ್ಡ್ ಮಾಫಿಯಾನೇ ಇದೆ. ಈ ಒಂದು ಡಿ ಕಂಪನಿಯ ಮಾಲೀಕ ದಾವೂದ್ ಇಬ್ರಾಹಿಂ ಮತ್ತು ಟೈಗರ್ ಮೆಮೋನ್ ಇವರಿಬ್ಬರೂ ಸೇರಿ ಪಾಕಿಸ್ತಾನದ ISI ಏಜೆಂಟ್ಗಳೊಂದಿಗೆ ಈ ಒಂದು ಪ್ಲಾನ್ ಅನ್ನ ರೂಪಿಸಿ ಎಕ್ಸಿಕ್ಯೂಟ್ ಅನ್ನ ಮಾಡಲಾಗಿದೆ. ಈ ಒಂದು ದಾಳಿಯ ಉದ್ದೇಶ ಭಾರತ ಸರ್ಕಾರಕ್ಕೆ ಆರ್ಥಿಕ ನಷ್ಟವನ್ನ ಉಂಟು ಮಾಡುವುದು ಹಾಗೂ ಜನರಲ್ಲಿ ಭಯದ ವಾತಾವರಣ ಸೃಷ್ಟಿಸುವುದೇ ಈ ಒಂದು ಅಂಡರ್ ವರ್ಲ್ಡ್ ಮಾಫಿಯಾದ ಒಂದು ಉದ್ದೇಶ ಆಗಿತ್ತು. ಇದರಿಂದ ಈ ಒಂದು ಬ್ಲಾಸ್ಟ್ ಅನ್ನ ಕೂಡ ಮಾಡಲಾಯಿತು. ಈ ಒಂದು ದಾಳಿಗಳಿಗೆ ಭಾರಿ ಪ್ರಮಾಣದ RDX ಅನ್ನ ಕೂಡ ಉಪಯೋಗಿಸಲಾಗಿತ್ತು. ದುಬೈ ಮತ್ತು ಪಾಕಿಸ್ತಾನದ ಮೂಲಕ ಈ ಒಂದು ಭಾರಿ ಪ್ರಮಾಣದ RDX ಹಾಗೂ ವೆಪನ್ಸ್ ಗಳನ್ನ ಸಾಗಿಸಲಾಯಿತು. ಇವು ರಾಯ್ಗಢ್ನ ಮರ್ಹದ್ ಶ್ರೀವರ್ಧನ್ ಪ್ರದೇಶದ ಕಡಲ್ಕರೆಯ ಮೂಲಕ ಭಾರತಕ್ಕೆ ತಲುಪಿಸಲಾಯಿತು. RDX ಅನ್ನ ಕಾರ್ಗಳಲ್ಲಿ, ಸ್ಕೂಟರ್ಗಳಲ್ಲಿ ಇಟ್ಟು ಬ್ಲಾಸ್ಟ್ ಗಳನ್ನ ಮಾಡಲಾಯಿತು. ಅನೇಕ ಜನರನ್ನ ಬಾಂಬ್ ತಯಾರಿಸಲು ತರಬೇತಿ ಕೂಡ ನೀಡಲಾಯಿತು ಎಂಬ ವರದಿಯಾಗಿದೆ. ಅಂದು 12 ಮಾರ್ಚ್ 1993ರ ದಿನ ಮುಂಬೈ ನಗರದಲ್ಲಿ 12 ಸ್ಥಳಗಳಲ್ಲಿ ಈ ಒಂದು ಬ್ಲಾಸ್ಟ್ ಗಳನ್ನ ಮಾಡಲಾಯಿತು. ಈ ಒಂದು 12 ಬ್ಲಾಸ್ಟ್ಗಳು ಕೇವಲ ಎರಡೇ ಎರಡು ಗಂಟೆಗಳಲ್ಲಿ ಮಾಡಲಾಗಿದೆ. ಈ ಒಂದು ಬ್ಲಾಸ್ಟ್ ಗಳನ್ನ Bombay Stock Exchange, Zaveri Bazaar, Plaza Theatre, Air India building, Java Bazaar, Shiv Sena Bhavan, Saifee hospital, airport ನ ಬಳಿ ಬಾಂಬ್ ಬ್ಲಾಸ್ಟ್ ಗಳನ್ನ ಮಾಡಲಾಗಿದೆ.
ಈ ಒಂದು ದಾಳಿಯಿಂದ 257 ಮಂದಿ ಸಾವನ್ನಪ್ಪಿದ್ದಾರೆ. 1400ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಈ ಒಂದು ದಾಳಿಯಿಂದ ಹಣಕಾಸಿನ ನಷ್ಟ ಕೂಡ ಆಗಿದೆ. ಬರೋಬ್ಬರಿ 27 ಕೋಟಿ ನಷ್ಟ ಆಗಿದೆ ಮತ್ತು ಅಲ್ಲಿನ ಜನರಿಗೆ ಒಂದು ಭಯದ ಭೀತಿ ಶುರುವಾಯಿತು. ಇದೇ ಈ ಒಂದು ದಾಳಿ ನಡೆಸಿದಂತಹ ಟೈಗರ್ ಮೆಮೋನ್ ಮತ್ತು ದಾವೂದ್ ಇಬ್ರಾಹಿಂನ ಒಂದು ಗುರಿಯಾಗಿತ್ತು. ಈ ಒಂದು ದಾಳಿಯ ನಂತರ ಸಿಬಿಐ ಮತ್ತು ಮಹಾರಾಷ್ಟ್ರದ ಪೊಲೀಸ್ಗಳು ತನಿಖೆಯನ್ನ ಆರಂಭಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ದಾವೂದ್ ಇಬ್ರಾಹಿಂ ಮತ್ತು ಟೈಗರ್ ಮೆಮೋನ್ ಇಬ್ಬರು ಪರಾರಿಯಾಗ್ತಾರೆ. ಇವರಿಬ್ಬರು ಪರಾರಿಯಾದ ನಂತರ ಹಲವಾರು ವ್ಯಕ್ತಿಗಳನ್ನ ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗುತ್ತೆ. ನಂತರ ಈ ಟೈಗರ್ ಮೆಮೋನ್ನ ಬ್ರದರ್ ಆದಂತಹ ಯಾಕೂಬ್ ಮೆನನ್ 1994ರಲ್ಲಿ ಪೊಲೀಸರಿಗೆ ಸಿಗ್ತಾನೆ. ನಂತರ ಇವನಿಗೆ 2015ರಲ್ಲಿ ಗಲ್ಲಿಗೇರಿಸಲಾಗುತ್ತೆ. ಇಲ್ಲಿ ಅಚ್ಚರಿಯ ಸಂಗತಿ ಏನೆಂದರೆ, ಇದುವರೆಗೂ ದಾವೂದ್ ಇಬ್ರಾಹಿಂ ಮತ್ತು ಟೈಗರ್ ಮೆಮೋನ್ ಇಬ್ಬರು ಪರಾರಿಯಲ್ಲೇ ಇದ್ದಾರೆ. 1999ರ ಈ ಒಂದು ಬ್ಲಾಸ್ಟ್ಗಳ ನಂತರ ಭಾರತವು ತನ್ನ ಭದ್ರತೆಯನ್ನ ಹೆಚ್ಚಿಸಲಾಯಿತು. ಈ ಒಂದು ದಾಳಿಯಲ್ಲಿ 257 ಮಂದಿ ಸಾವನ್ನಪ್ಪಿದ್ದಾರೆ. ಆದರೆ ಅವರ ನೆನಪು ಮತ್ತು ನೋವು ಎಂದಿಗೂ ಮರೆಯಲಾಗದು. ಇಂತಹ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಈ ಒಂದು ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊಂಡಿದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ 1999ರಲ್ಲಿ IC 814 ಅಥವಾ ಏರ್ ಇಂಡಿಯಾ ಫ್ಲೈಟ್ ನ ಹೈಜಾಕ್ ಮಾಡಲಾಗಿತ್ತು. ಈ ಒಂದು ದಾಳಿಯ ಒಂದು ವಿವರಗಳನ್ನ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದುವರೆಗೂ ಸ್ಟೇ ಟ್ಯೂನ್. ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ್.